Gadag ಜಿಲ್ಲೆ ಮುಂಡರಗಿ ತಾಲೂಕಿನ ಸುಪ್ರಸಿದ್ಧ ಧಾರ್ಮಿಕ ಕೇಂದ್ರ, ಹಿಂದೂ ಮುಸ್ಲಿಂ ಬಾಂಧವ್ಯದ ಬೆಸುಗೆಯಂತಿರುವ ಕಲಕೇರಿ ಗ್ರಾಮವೀಗ ಉರುಸು ಮಹೋತ್ಸವದ ಸಂಭ್ರಮದಲ್ಲಿದೆ. ಫೆಬ್ರವರಿ 5ರಿಂದ 7ರವರೆಗೆ ನಡೆಯಲಿರುವ ಹಜರಾತ್ ಸೈಯದ್ ಬಾಷಾ ರಹಮತುಲ್ಲಾ ಅಲೈ ಅವರ ಉರುಸು ಕಾರ್ಯಕ್ರಮಕ್ಕೆ ಈ ಬಾರಿ ರಾಜಕೀಯ ಹಾಗೂ ಆಧ್ಯಾತ್ಮಿಕ ಕ್ಷೇತ್ರದ ದಿಗ್ಗಜರು ಸಾಕ್ಷಿಯಾಗಲಿದ್ದಾರೆ. ನಿಲಂಗಾದ ಸಜ್ಜಾದೆ ನಶೀನರ ಆಗಮನ. ಈ ಬಾರಿಯ ಉರುಸಿನ ಪ್ರಮುಖ ಆಕರ್ಷಣೆ ಎಂದರೆ ನಿಲಂಗಾದ ಪ್ರಸಿದ್ಧ ಸೂಫಿ ಪರಂಪರೆಯ ಕೊಂಡಿ ಹಜರಾತ್ ಸೈಯದ್ ಶಾ ಹೈದರವಲಿ ನಬೀರಾ ಖಾದ್ರಿ ಅವರ ದಿವ್ಯ ಸಾನ್ನಿಧ್ಯ. ಆಧ್ಯಾತ್ಮಿಕ ಲೋಕದ ಈ ಹಿರಿಯ ಚೇತನದ ಉಪಸ್ಥಿತಿ ಕಲಕೇರಿಯ ಮಣ್ಣಿಗೆ ಮತ್ತಷ್ಟು ಪಾವಿತ್ರ್ಯತೆಯನ್ನು ತುಂಬಲಿದೆ. ಅವರ ಜಿಯಾರತ್ ಮತ್ತು ದುವಾ ಆಶೀರ್ವಚನಕ್ಕಾಗಿ ಸಾವಿರಾರು ಭಕ್ತರು ಕಾತರದಿಂದ ಕಾಯುತ್ತಿದ್ದಾರೆ. ಸೌಹಾರ್ದತೆಯ ಸಂದೇಶ. ರಾಜ್ಯ ರಾಜಕಾರಣದ ಮುಂಚೂಣಿ ನಾಯಕರು ಹಾಗೂ ಸೌಹಾರ್ದತೆಯ ಹರಿಕಾರರಾದ ವಿಧಾನ ಪರಿಷತ್ ಸದಸ್ಯ ಶ್ರೀ ಸಲೀಂ ಅಹಮದ್ ಅವರು ಕಾರ್ಯಕ್ರಮದಲ್ಲಿ ವಿಶೇಷ ಅತಿಥಿಯಾಗಿ ಪಾಲ್ಗೊಳ್ಳುತ್ತಿದ್ದಾರೆ. ಅವರ ಆಗಮನವು ಈ ಭಾವೈಕ್ಯತೆಯ ಸಮಾವೇಶಕ್ಕೆ ಹೊಸ ಚೈತನ್ಯ ನೀಡಲಿದ್ದು, ಸಾಮರಸ್ಯದ ಸಂದೇಶವನ್ನು ಸಾರಲಿದೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಗ್ರಾಮಸ್ಥರು ದರ್ಗಾಹ ಮಹಿಮೆಯನ್ನು ಕೊಂಡಾಡಿದ್ದಾರೆ. ಇಲ್ಲಿನ ಪವಿತ್ರ ಬಾವಿಯ ನೀರು ಮನೆಯ ಕಷ್ಟಕಾರ್ಪಣ್ಯಗಳನ್ನು ದೂರ ಮಾಡಿದರೆ, ಅಲ್ಲಿರುವ ಪ್ರಾಚೀನ ಹುಣಸೆ ಮರವು ದುಷ್ಟಶಕ್ತಿಗಳನ್ನು ಮೆಟ್ಟಿ ನಿಲ್ಲುವ ಪವಾಡ ಸದೃಶ ಶಕ್ತಿಯನ್ನು ಹೊಂದಿದೆ ಎಂಬುದು ಭಕ್ತರ ಅಚಲ ನಂಬಿಕೆ. ಈ ಧಾರ್ಮಿಕ ಸಭೆಯಲ್ಲಿ ಬೆಳಗಟ್ಟಿಯ ಹಜರಾತ್ ಮುಸ್ತಾಫ್ ಖಾದ್ರಿ, ಕಲಕೇರಿಯ ಶ್ರೀ ಮುರುಕೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಹಾಗೂ ದೊಡ್ಡ ಹುಣಸೇಕಲ್ ಮಠದ ಶ್ರೀ ಚನ್ನಬಸವ ಮಹಾಸ್ವಾಮಿಗಳು ಸೇರಿದಂತೆ ಅನೇಕ ಧಾರ್ಮಿಕ ಮುಖಂಡರು ಭಾಗವಹಿಸಿ ಆಶೀರ್ವಚನ ನೀಡಲಿದ್ದಾರೆ. ಫೆಬ್ರವರಿ 5ರಿಂದ 7ರವರೆಗೆ ಉರುಸು ಸಂಭ್ರಮ. ನಿಲಂಗಾದ ಸಜ್ಜಾದೆ ನಶೀನರ ದಿವ್ಯ ಸಾನ್ನಿಧ್ಯ ಮತ್ತು ದುವಾ ಆಶೀರ್ವಚನ ನಡೆಯಲಿದೆ. ಫೆಬ್ರವರಿ 7ರ ಜಿಯಾರತ್ ಕಾರ್ಯಕ್ರಮಕ್ಕೆ ಜನಸಾಗರವೇ ಹರಿದು ಬರಲಿದೆ. ದುಷ್ಟಶಕ್ತಿ ನಿವಾರಕ ಕಲಕೇರಿ ಹುಣಸೆ ಮರದ ಪವಾಡದ ಕುರಿತು ಚರ್ಚೆ ನಡೆಯಲಿದೆ. ಜಾತಿ ಮತದ ಭೇದ ಮರೆತು ಎಲ್ಲರೂ ಒಂದಾಗಿ ಆಚರಿಸುವ ಕಲಕೇರಿ ಉರುಸು ಮಹೋತ್ಸವಕ್ಕೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಕುಮಾರ ನಾಯಕ, KARALA SATYA NEWS, Mundargi.